ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ಮೈಸೂರಿನ ಒಡೆಯರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮೈಸೂರಿನ ಒಡೆಯರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಮೈಸೂರಿನ ಒಡೆಯರ ಒಂದು ವಂಶದ ಸ್ಥಾಪಕ ಯದುರಾಯ. ಯದುರಾಯ ಏನಿದ್ದಾರೆ, ಇವರು ಮೈಸೂರಿನ ಒಡೆಯರ್ ವಂಶದ ಸ್ಥಾಪಕ ಆಗಿರ್ತಾರೆ. ಇವರ ರಾಜಧಾನಿ ಶ್ರೀರಂಗಪಟ್ಟಣ, ಮೈಸೂರು. ಮೈಸೂರನ್ನು ಕೇಂದ್ರವಾಗಿಟ್ಕೊಂಡು ಶ್ರೀರಂಗಪಟ್ಟಣ, ಮೈಸೂರು, ಹೆಚ್ಚಿನದಾಗಿ ಮೈಸೂರನ್ನು ಕೇಂದ್ರವಾಗಿಟ್ಕೊಂಡು ಇವರು ತಮ್ಮ ರಾಜ್ಯಭಾರವನ್ನು ಮಾಡ್ತಾರೆ. ಇವರ ರಾಜ ಲಾಂಛನ ಗಂಡಬೇರುಂಡ. ಗಂಡಬೇರುಂಡ ಏನಿದೆ ಇವರ ರಾಜ ಲಾಂಛನ ಆಗಿತ್ತು. ಪ್ರಸಿದ್ಧ ರಾಜರನ್ನು ನಾವು ನೋಡ್ತಾ ಹೋಗೋದಾದರೆ ಚಿಕ್ಕದೇವರಾಜ ಒಡೆಯರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಒಂದು ಮೈಸೂರಿನ ಒಡೆಯರಲ್ಲಿ ಪ್ರಖ್ಯಾತ ರಾಜರಾಗ್ತಾರೆ. ಇಲ್ಲಿ ಚಿಕ್ಕದೇವರಾಜ ಒಡೆಯರ್ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋದಾದರೆ, ಚಿಕ್ಕದೇವರಾಜ ಒಡೆಯರ್ ತನ್ನ ಒಂದು ಕಾರ್ಯಗಳ ಮೂಲಕ ಇತಿಹಾಸದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಇವರು ಅಟಾರ ಕಚೇರಿ ಅಂದರೆ 18 ಶಾಖೆಗಳುಳ್ಳ ಮುಖ್ಯ ಆಡಳಿತ ಕಚೇರಿಗಳನ್ನು ಸ್ಥಾಪಿಸ್ತಾರೆ. ಜನರು ಮೋಸ ಹೋಗದಂತೆ ಅಳತೆ ಮತ್ತು ತೂಕಗಳನ್ನು ಕುರಿತು ನಿಯಮಗಳನ್ನು ರೂಪಿಸ್ತಾರೆ. ಆಡಳಿತದಲ್ಲಿ ಲಂಚಗುಳಿತನವನ್ನು ತಡೆಯೋದಕ್ಕೆ ಅನೇಕ ಕ್ರಮಗಳನ್ನು ಕೈಗೊಳ್ತಾರೆ. ಮತ್ತು ಶ್ರೀರಂಗಪಟ್ಟಣದ ಬಳಿ ಪಶ್ಚಿಮದಲ್ಲಿ ಕಾವೇರಿ ನೀರಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಿಸಿ ಕೃಷಿಗೆ ನೀರನ್ನು ಒದಗಿಸ್ತಾರೆ ನಮ್ಮ ಚಿಕ್ಕದೇವರಾಜ ಒಡೆಯರ್. ಆಡಳಿತದಲ್ಲಿ ಮಿತವ್ಯಯವನ್ನು ಸಾಧಿಸ್ಬಿಟ್ಟು ಭಾರೀ ಒಂದು ಹಣವನ್ನು ಕೂಡಿಟ್ಟ ಕಾರಣ ಇವರಿಗೆ ಒಂದು ಬಿರುದಿರ್ತದೆ. ಯಾವುದಪ್ಪ ಅಂದರೆ ನವಕೋಟಿ ನಾರಾಯಣ. ನವಕೋಟಿ ನಾರಾಯಣ ಅನ್ನುವಂಥದ್ದು ಚಿಕ್ಕದೇವರಾಜ ಒಡೆಯರಿಗೆ ಇದ್ದಂಥ ಬಿರುದು. ಇನ್ನು ಮತ್ತೊಬ್ಬ ಒಂದು ಮೈಸೂರಿನ ಒಡೆಯರುಗಳಲ್ಲಿ ಪ್ರಸಿದ್ಧ ಯಾರಪ್ಪ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಒಂದು ಮೈಸೂರಿನ ಒಂದು ಒಡೆಯರ್ಗಳಲ್ಲಿ ಅತ್ಯಂತ ಪ್ರಮುಖರಾಗಿ ಕಾಣ್ತಾರೆ. ಜೊತೆಗೆ ನವ ಮೈಸೂರನ್ನು ನಿರ್ಮಾಣ ಮಾಡೋದರಲ್ಲಿ ಒಂದು ಮೈಸೂರಿಗೆ ತನ್ನದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ಏನು GN Tata ಅವರು ಬೆಂಗಳೂರಿನಲ್ಲಿ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸೋದಕ್ಕೆ 371 ಎಕರೆ ಭೂಮಿಯನ್ನು, 5 ಲಕ್ಷಕ್ಕೂ ಅಧಿಕ ಮೊತ್ತದ ಧನ ಸಹಾಯವನ್ನು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡಿರ್ತಾರೆ.
1907ರಲ್ಲಿ ನ್ಯಾಯ ವಿಧೇಯಕ ಸಭೆಯನ್ನು ಸ್ಥಾಪಿಸ್ತಾರೆ. ಅಂದರೆ ಜನಪ್ರತಿನಿಧಿಗಳ ಮೂಲಕ ಜನರ ಸಮಸ್ಯೆಗಳನ್ನು ಚರ್ಚಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಜೊತೆಗೆ ಮೈಸೂರು ಅರಮನೆಯನ್ನು ಸಾಶ 1910ರಲ್ಲಿ ಪೂರ್ಣಗೊಳಿಸ್ತಾರೆ. ಇವತ್ತು ಏನು ಇದು ಮೈಸೂರಿನ ಅರಮನೆ ಇದೆ, ಅದನ್ನು 1910ರಲ್ಲಿ ಪೂರ್ಣಗೊಳಿಸಿದಂಥ ಖ್ಯಾತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತೆ. ಇನ್ನು ಇವತ್ತು ಏನು KRS ಅಣೆಕಟ್ಟು ಏನಿದೆ, ಕೃಷ್ಣರಾಜ ಸಾಗರ ಅಣೆಕಟ್ಟು, ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ KRS ಅಣೆಕಟ್ಟನ್ನು ನಿರ್ಮಿಸಿರುವಂಥ ಖ್ಯಾತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತೆ. ಇನ್ನು the Mysore economic conference ಅನ್ನು ಕೂಡ ಪ್ರಾರಂಭಿಸ್ತಾರೆ. ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ವಿಶೇಷ ಪ್ರಾತಿನಿಧ್ಯ ನೀಡುವಂಥ ಒಂದು ಆಜ್ಞೆಯನ್ನು ಹೊರಡಿಸ್ತಾರೆ. ಈ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಅವರಿಗೆ ಬೆನ್ನೆಲುಬಾಗಿದ್ದವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ನಮ್ಮ ಸರ್ ಮಿರ್ಜ್ ಇಸ್ಮಾಯಿಲರ ಒಂದು ಕೊಡುಗೆಯು ಕೂಡ ಭಾಳಷ್ಟು ನಾವು ಇಲ್ಲಿ ನೆನಪು ಮಾಡಬೇಕಾಗತ್ತೆ. ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಇವರ ಒಂದು ಏನು ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸರ್ ಮಿರ್ಜ್ ಇಸ್ಮಾಯಿಲರ ಸಲಹೆ ಮತ್ತು ಅವರ ಒಂದು ಸಹಕಾರನೂ ಕೂಡ ಇಲ್ಲಿ ಅವರಿಗೆ ನೆರವಾಗ್ತದೆ. ಈ ಒಂದು ಸಾಧನೆಯನ್ನು ಮಾಡೋದಕ್ಕೆ, ಈ ಎಲ್ಲ ಜನೋಪಯೋಗಿ ಕೆಲಸಗಳನ್ನು ಮಾಡೋದಕ್ಕೆ ಸಹಾಯ ಆಗ್ತದೆ. ಒಮ್ಮೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಈ ಒಂದು ಮೈಸೂರಿನ ಒಂದು ರಾಜ್ಯಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಇದನ್ನು ರಾಮರಾಜ್ಯ ಅಂತೇಳಿ ಬಣ್ಣಿಸಿದರು. ಜೊತೆಗೆ ನಾಲ್ವಡಿ ಅವರನ್ನ ರಾಜಶ್ರೀ ಅಂತೇಳಿ ನಮ್ಮ ಗಾಂಧೀಜಿಯವರು ಬಣ್ಣಿಸ್ತಾರೆ. ಇದಿಷ್ಟು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಅವರ ಒಂದು ಸಾಧನೆಯಾಗಿದೆ. ಈ ಮೈಸೂರಿನ ಒಡೆಯರ ಕೊಡುಗೆಗಳನ್ನು ನಾವು ನೋಡ್ತಾ ಹೋಗೋದಾದರೆ KRS ಅಣೆಕಟ್ಟು ನಿರ್ಮಾಣ ಆಗಿರ್ಬೋದು, ಪ್ರಜಾಪ್ರತಿನಿಧಿ ಸಭೆಯ ಪ್ರಾರಂಭ ಆಗಿರ್ಬೋದು, ಅಠಾರ ಕಚೇರಿ ನಿರ್ಮಾಣ ಆಗಿರ್ಬೋದು, HAL ನಿರ್ಮಾಣ, 1915ರಲ್ಲಿ ಕಸಾಪವನ್ನು ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನು ನಿರ್ಮಾಣ ಮಾಡಿದ್ದಿರ್ಬೋದು. ಇವತ್ತಿನ ಮೈಸೂರಿನ ವಿಶ್ವವಿದ್ಯಾಲಯವು ಕೂಡ ನಮ್ಮ ಮೈಸೂರಿನ ಒಡೆಯರ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಜೊತೆಗೆ ಜಕ್ಕೂರಿನ ವಿಮಾನ ನಿಲ್ದಾಣ ಆಗಿರ್ಬೋದು, ಆಕಾಶವಾಣಿ ರೇಡಿಯೋ ಕೇಂದ್ರಗಳು ಮತ್ತು ಬೆಂಗಳೂರು ಮತ್ತು ಮೈಸೂರಲ್ಲಿ ಆರಂಭಿಸ್ತಾರೆ. ಅನೇಕ ಒಂದು ಕಾರ್ಖಾನೆಗಳು, ಭದ್ರಾವತಿಯ ಉಕ್ಕಿನ ಕಾರ್ಖಾನೆ ಆಗಿರ್ಬೋದು, ಕಾಗದದ ಕಾರ್ಖಾನೆಗಳನ್ನು ಕೂಡ ಸ್ಥಾಪನೆ ಮಾಡಿದಂಥ ಕೀರ್ತಿ ನಮ್ಮ ಮೈಸೂರಿನ ಒಡೆಯರಿಗೆ ಸಲ್ಲುತ್ತದೆ. ಇದಿಷ್ಟು ನಮ್ಮ ಮೈಸೂರಿನ ಒಡೆಯರ ಒಂದು ಕಿರು ಪರಿಚಯ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ರಾಜವಂಶಗಳ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.